ಶ್ರೀರಾಮನಿಗೆ ಹನುಮಂತನ ಪರಿಚಯ ಹೇಗೆ ಆಯಿತು ಎಂಬುದರ ಬಗ್ಗೆ ತಿಳಿಯೋಣ ಬನ್ನಿ. ಒಮ್ಮೆ ರಾವಣನು ಸೀತೆಯನ್ನು ಅಪಹರಿಸಿದ ನಂತರ ಶ್ರೀರಾಮನು ತಮ್ಮ ಸಹೋದರ ಲಕ್ಷ್ಮಣನೊಂದಿಗೆ ಸೀತೆಯ ಹುಡುಕಾಟಕ್ಕಾಗಿ ದಕ್ಷಿಣದ ಅರಣ್ಯಗಳಲ್ಲಿ ಸಂಚರಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಅವರು ಕಿಷ್ಕಿಂಧ ಪರ್ವತದ ಬಳಿ ಸುಗ್ರೀವ ಎಂಬ ವಾನರ ರಾಜನನ್ನು ಭೇಟಿಯಾದರು. ಸುಗ್ರೀವನು ತನ್ನ ಸಹೋದರ ವಾಲಿಯಿಂದ ಹತ್ಯೆಗೊಳ್ಳುವ ಭಯದಿಂದ ಪರ್ವತದ ಮೇಲೆ ಆಶ್ರಯ ಮಾಡಿಕೊಂಡಿದ್ದ. ಈ ಸಂದರ್ಭದಲ್ಲಿಯೇ ಹನುಮಂತನು ಸುಗ್ರೀವನ ಮಂತ್ರಿಯಾಗಿ ರಾಮ ಮತ್ತು ಲಕ್ಷ್ಮಣರನ್ನು ಪರ್ವತದ ಹತ್ತಿರ ನೋಡುತ್ತಾನೆ. ರಾಮನ ಮಹಿಮೆಯು ಮತ್ತು ಅವರ ದಿವ್ಯ ರೂಪವು ಹನುಮಂತನನ್ನು ಆಕರ್ಷಿಸುತ್ತವೆ. ಅವರ ಬಗ್ಗೆ ಅರಿಯಲು ಹನುಮಂತನು ಭಾವನೆಯಾಗಿ ಬ್ರಾಹ್ಮಣ ರೂಪದಲ್ಲಿ ರಾಮನ ಬಳಿ ಹೋಗಿ, ಯಾರು ನೀವಿರಿ, ಈ ಅರಣ್ಯದಲ್ಲಿ ಏಕೆ ಬಿಟ್ಟಿರುವಿರಿ ಎಂಬುದನ್ನು ಕೇಳುತ್ತಾನೆ. ರಾಮನು ಹನುಮಂತನ ದೈವಿಕ ಭಾಷಣದಿಂದ ಮೆಚ್ಚುತ್ತಾನೆ ಮತ್ತು ತನ್ನ ಕಥೆಯನ್ನು ವಿವರಿಸುತ್ತಾನೆ. ಸೀತೆಯ ಅಪಹರಣ, ಆಕೆಯಿಗಾಗಿ ಹುಡುಕಾಟ ಮತ್ತು ತನ್ನ ನೋವುಗಳನ್ನು ಹನುಮಂತನೊಂದಿಗೆ ಹಂಚಿಕೊಳ್ಳುತ್ತಾನೆ. ಈ ಸಂದರ್ಭದಲ್ಲೇ ರಾಮನ ವೈಭವ, ಧೈರ್ಯ, ಭಕ್ತಿಗೆ ಹನುಮಂತನು ಮೋಹಿತರಾಗುತ್ತಾನೆ. ಅಲ್ಲಿಂದಲೇ ಹನುಮಂತ ಮತ್ತು ರಾಮನ ನಡುವಿನ ದೀರ್ಘ, ಶ್ರೇಷ್ಠವಾದ ಬಾಂಧವ್ಯ ಶುರುವಾಗುತ್ತದೆ. ಹನುಮಂತನು ರಾಮನ ಸೇವೆಯತ್ತ ತನ್ನ ಜೀವವನ್ನೇ ಅರ್ಪಿಸುತ್ತಾನೆ. ರಾಮನು ಹನುಮಂತನಲ್ಲಿ ತಾನೊಬ್ಬ ನಿಷ್ಠಾವಂತ ಸೇವಕನನ್ನು ಕಾಣುತ್ತಾನೆ. ಹನುಮಂತನ ಈ ಸಮರ್ಪಣೆಯು ಭಕ್ತಿಯ ಪರಮೋಚ್ಚ ರೂಪವಾಗಿದ್ದು, ಭಕ್ತಾದಿಗಳಿಗೆ ಒಂದು ಮಾದರಿಯಾಗಿದೆ.